ಎಲ್ರಿಗೂ ನಮಸ್ಕಾರ. ನೀವಿಲ್ಲಿ ನೋಡ್ತಿರುವಂಥದ್ದು ಇದು ಟೂ ಸ್ಟ್ರೋಕ್ ಇಂಜಿನ್, ರಿಯಲಿ ಅಂತ ಬ್ರ್ಯಾಂಡ್ ನೇಮು. ಈ ಇಂಜಿನ್ ಕೆಪಾಸಿಟಿ ಬಂದುಬಿಟ್ಟು ಟೂ ಹೆಚ್ ಪಿ ಪವರ್ ಇರುತ್ತೆ. ಹಾಗೆ ಐವತ್ತೆರಡು ಸಿ ಸಿ ಇಂಜಿನ್ ಆಗಿರುತ್ತದೆ ಇದು. ಈ ಇಂಜಿನ್ಗೆ ಒಂದು ಲೀಟ್ರ್ ಪೆಟ್ರೋಲ್ ತಗೊಂಡ್ರೆ ಅದಕ್ಕೆ ನಲ್ವತ್ತು ಎಮ್ ಎಲ್ ಅಷ್ಟು two T oil, two stroke ಆಯಿಲ್ನ mix ಮಾಡಬೇಕು. ಒಂದು ಲೀಟ್ರ್ ಪೆಟ್ರೋಲ್ಗೆ ನಲ್ವತ್ತು ಎಮ್ ಎಲ್ ಅಷ್ಟು ಟೂ ಸ್ಟ್ರೋಕ್ ಆಯಿಲ್. ಹಾಗೆಯೇ ಒಂದು ಲೀಟ್ರ್ ಪೆಟ್ರೋಲ್ಗೆ ಒಂದೂವರೆ ಗಂಟೆ ಮೈಲೇಜ್ ಕೊಡುತ್ತೆ ಈ engine. I S I marked engine ಇದು. ಆ, ನೋಡ್ಬೋದು ನೀವು ಈ ವಿಡಿಯೋದಲ್ಲಿ ಇಂಜಿನ್ನ ಸ್ವಲ್ಪ ಡೀಟೇಲ್ ಆಗಿ ತೋರಿಸಿದ್ದೀವಿ. ಇದರ ಪೆಟ್ರೋಲ್ ಟ್ಯಾಂಕ್ ಬಂದುಬಿಟ್ಟು ನಿಮಗೆ ಎಂಟುನೂರು ಎಮ್ ಎಲ್ ಬರುತ್ತೆ. ಒಂದು ಟೈಮಿಗೆ ನೀವು ಎಂಟುನೂರು ಎಮ್ ಎಲ್ ಪೆಟ್ರೋಲ್ ಯೂಸ್ ಮಾಡ್ಬೋದು. ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಕಾಣುವಂಥ ಈ ನಂಬರ್ಗೆ ಕಾಲ್ ಮಾಡಿ. ಈ ಮಿಷಿನ್ ಬೇಕು ಅಂದಲ್ಲಿ ಆರ್ಡರ್ ಮಾಡಿದರೆ ನಾವು ನಿಮ್ಮ ತಾಲೂಕುಗಳಿಗೆ ತಲುಪಿಸುವಂಥ ವ್ಯವಸ್ಥೆ ಮಾಡ್ತೇವೆ ನಾವು. ಕೊರಿಯರ್ ಸರ್ವಿಸು ಇದೆ ನಮ್ಮ ಹತ್ರ. ಓನ್ಲಿ ಇಂಜಿನ್ ಮಾತ್ರ ಬೇಕು ಅಂತ ಹೇಳಿದ್ರೂ ಈ ನಂಬರ್ಗೆ ಕಾಲ್ ಮಾಡಿ. ನಿಮಗೆ ನಾವು ಕಡಿಮೆ ಬೆಲೆಗೆ ಕೊಡ್ತೇವೆ, ಅತ್ಯುತ್ತಮ ಗುಣಮಟ್ಟದ ಇಂಜಿನ್ ಕೊಡ್ತೇವೆ ನಾವು. ಹೆಚ್ಚಿನ ಮಾಹಿತಿಗಾಗಿ ಈ ಸ್ಕ್ರೀನ್ ಮೇಲೆ ಕಾಣುವಂಥ ಈ ನಂಬರ್ಗೆ ಕಾಲ್ ಮಾಡಿ. ಹಾಗೆಯೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.